Excuse me, ಯಾಕೋ ಹುಡುಗ, ನನ್ನ ಮಗಳ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಅದು ಹುಡುಗಿಯರು. ಸ್ವಲ್ಪ ಎನರ್ಜೆಟಿಕ್ ಆಗಿ ಓಡಾಡಿ ಯಾರೊಬ್ಬಳನ್ನು ಬುಟ್ಟಿಗೆ ಹಾಕೊಳ್ಳೋದು ಬಿಟ್ಟು ಒಳ್ಳೆ ಕರೆಂಟ್ ಹೊಡೆದ ಕಾಗೆ ಥರ ಕೂತಿದ್ಯಲ್ಲೋ.
ಒಂದು ಹುಡುಗಿನ ಬೀಳ್ಸಕ್ ಹೋಗಿ ಬ್ರೇಕ್ ಫೇಲ್ ಆಗಿ ಜೀವನದಲ್ಲಿ ಬೇಜಾರಾಗಿದೆ ಅಂಕಲ್. ಈ ಗ್ಯಾಪಲ್ಲಿ ಇನ್ನೊಂದು ಬೇಕಾ? ಕಷ್ಟ ಆಗುತ್ತೆ.
ಓ ಹಾಗಾ, ಒಂದು ಕೆಲಸ ಮಾಡು, ನಿನ್ನ ಹುಡುಗಿನ ಆ ಮಲ್ಲಿಗೆಪುರ ದೇವಸ್ಥಾನ ಕರ್ಕೊಂಡು ಹೋಗು.
ಹ್ಮ್
Everything will be all right, definitely.
ಹಾಗಂತೀರಾ?
ಇವತ್ತು ನೀನು ಹೋಗಿದ್ಯಂತಲ್ಲ, ಹೇಗಿದೆ ಆ ದೇವಸ್ಥಾನ, ಆ ಭಕ್ತಿ, ಆ ನಂಬಿಕೆ?
ಹ್ಮ್ ಹ್ಮ್
ಇನ್ನೆಲ್ಲೂ ಇಲ್ಲ. By the way thanks.
ಹ
ನೀನು ನಂದಿನಿನ ಮೆಟ್ಲು ಹತ್ತೋಕೆ ಬಿಡ್ಲಿಲ್ವಂತಲ್ಲ, ನೀನೇ ಮೇಲೆ ಹೋಗಿ ಪ್ರಸಾದ ತಂದು ಕೊಟ್ಟಿ ಅಂತಲ್ಲ.
ದೊಡ್ಡವ್ರು ಹೇಳಿದ್ ಮಾಡ್ಲೇಬೇಕಲ್ಲ ಅಂಕಲ್.
ಗ್ರೇಟ್. <laughs> ನನ್ನ ಮಗಳು ಕೋತಿ, ಮೆಟ್ಲು ಹತ್ತಬೇಡ ಅಂದ್ರೆ ಹತ್ತಾಳೆ. ಅದಕ್ಕೆ ಇನ್ಮೇಲೆ ನನ್ನ ಬಿಟ್ರೆ ಅವಳ ಗಂಡನೇ ಅವಳನ್ನು ಹೊತ್ಕೊಂಡು ಹೋಗೋದು ಅಂತ ಮಾತಾಗಿದೆ.
ಹಾಗಾ ಅಂಕಲ್?
ಎಸ್, ಈ ವರ್ಷದಿಂದ ಅವಳ ಗಂಡನೇ ಅವಳನ್ನು ಹೊತ್ಕೊಂಡು ಹೋಗೋದು. ನಾನು ರಿಟೈರ್ ಆಗಿಬಿಟ್ಟೆ.
Okay uncle. Yes. Low Devadasa, ಕೇಳ್ದೇನೋ? ಏನೋ ಇದು ಗಿಡ್ತಾ ಇದೆ. ನನಗೂ ಚಾನ್ಸ್ ಇದೆ. ಐವತ್ತೈದು ಕೆಜಿ ಇರೋ ಹುಡುಗಿನ ಬೆಟ್ಟದ ಮೇಲೆ ಹೊತ್ಕೊಂಡು ಹೋಗಿದ್ದು ವೇಸ್ಟ್ ಆಗ್ಲಿಲ್ಲ ಕಣೋ, ವರ್ಕೌಟ್ ಆಗ್ತಾ ಇದೆ. ನಾನೀಗ ಗಂಡನ್ ಲೆಕ್ಕ ಕಣೋ. ಲೋ ದೇವದಾಸ, ನಾನು ಏನೇ ಹೇಳಿದ್ರು ಇಲ್ಲ ಅಂತ ಗಂಟೆ ಅಳ್ಳಾಡಿಸ್ತೀಯ ನಿನ್ನ. ಏನೋ ಎಲ್ಲೋಗ್ತೀಯ? ಇರೋ.
ನೋಡ್ರಿ, ನಿಮ್ ಮಗಳು ಮದ್ವೆಲಿ ಇದೇ ಡ್ರೆಸ್ ಅಲ್ಲಿ ಇರ್ತಾಳೆ. ಒಂದ್ಸಲ ಡ್ರೆಸ್ ಹಾಕಿ ಎಲ್ಲ ಸರಿಗಿದೆಯಾ ನೋಡೋಣ ಅಂತ ಕರ್ಕೊಂಡ್ ಬಂದಿದೀನಿ. ಹೇಗಿದೆ?
Super, wonderful. ಆದರೆ ಏನೋ ಒಂದು ಮಿಸ್ಸಿಂಗ್ ಇದೆ.
ಹ ಹ್ಮ್ ಶುರು ಆಯ್ತು ನಿಮ್ದು.
Young man, can you think of anything?
Yes I do uncle.
ಹೇಳು ಮತ್ತೆ.
ಮದ್ವೆಗಿದ್ವೆ ಎಲ್ಲ ದೊಡ್ಡ ಮ್ಯಾಟ್ರು, ಆದ್ರೆ ಇಂಥ ಟೈಮಲ್ಲಿ ಹುಡುಗಿ ಹಣೆ ಖಾಲಿಯಾಗಿದ್ರೆ ದೆವ್ವದ ಪಿಕ್ಚರ್ ಅಲ್ಲಿ ಬರೋ ಮೋಹಿನಿ ತರ ಕಾಣ್ತಾರೆ. ಕುಂಕುಮ ಗಿಂಕುಮ ಇಟ್ರೆ ದೇವತೆ ತರ ಕಾಣ್ತಾರೆ.
That's it.
Yeah yeah.
Oh my God, how can we forget kumkuma, you ladies? Preetham is right. ಕುಂಕುಮ ಇದ್ರೇನೆ ನನ್ನ ಮಗಳು ದೇವತೆ ತರ ಕಾಣೋದು. ಗ್ರೇಟ್ ಯಂಗ್ ಮ್ಯಾನ್. ಅದಕ್ಕೆ ಹೇಳೋದು ಪ್ರೀತಮ್ ಇರಬೇಕು ಅಂತ. ಗೋ ಸ್ವೀಟಿ, ಕುಂಕುಮ ಹಚ್ಕೊಂಡು ಬಾ.
ಹೋಗು. ಕಮಲಾ, ನಿನ್ ಮಗ ಸಾಮಾನ್ಯದವನಲ್ಲ ಕಣೆ. ಹೆಂಗಸರಿಗೆ ಗೊತ್ತಾಗ್ಲಿಲ್ಲ, ಏನೋ ಮಾಡ್ರನ್ ಹುಡುಗಿ ಅಂತ ಸುಮ್ನೆ ಬಿಟ್ವಿ. ನೋಡು, ಕಂಡ್ಹಿಡ್ದ್ಬಿಟ್ಟ.
ಬರ್ತಾಳೆ ಬಬ್ಲಿ, ಬಿಂದಿ ಸೆಲೆಕ್ಟ್ ಮಾಡ್ತಿರ್ಬೇಕು.
ಇಷ್ಟೊತ್ತ ಏನೋ ಆಗಿದೆ ರೀ, ಬೆಳಗ್ಗಿಂದ ತುಂಬಾ ಡಲ್ ಆಗಿದ್ದಾಳೆ. ಏನ್ ವಿಷಯ ಅಂತ ಕೇಳಿ ನೀವ್ ಅದನ್ನ ತೆಗಿಬೇಡಿ, ಹಾಕೊಳ್ಳಿ.
ಹಾಯ್ ನಂದು.
ಏನಾಯ್ತು ಬಂಗಾರ ನಿಂಗೆ?
ಏನ್ ಪುಟ, what happened?
ಮದ್ವೆ ಸೀರೆ ಯಾಕೆ ಹೀಗ್ ನೆನ್ಸಿದ್ಯಾ? ಅದನ್ ಹೀಗ ಬಿಸಾಡೋದು? ಈಗ ಏನಾಯ್ತು ಅಂತ ಹೀಗ್ ಕೂತಿದ್ಯಾ?
ಯಾರಾದ್ರೂ ಏನಾದ್ರು ಅಂದ್ರ ನಂಗೆ? ರಾಮ, ಗನ್ ತಗೊಂಬ.
ರೀ, ಮಾತ್ ಮಾತ್ಗೂ ಗನ್ ತಗೋತೀನಿ ಅಂತೀರಲ್ಲ, ನಮ್ಮನ್ನೆಲ್ಲ ಬಿಟ್ಟು ಡೆಲ್ಲಿಗೆ ಹೋಗ್ತಿದ್ದೀನಲ್ಲ ಅಂತ ದುಃಖ ಅವಳಿಗೆ.
ಹೌದಾ ಪುಟ? ನೋ ಬೇಬಿ, ಡೆಲ್ಲಿಲಿ ನಿನ್ ಜೊತೆ ಗೌತಮ್ ಇರ್ತಾನಲ್ಲ, ನಿನಗೆ ನಮ್ಮ ನೆನಪೂ ಆಗಲ್ಲ.
ನೋಡು, ತವ್ರ ಮನೆ ಬಿಟ್ಟು ಹೋಗೋದು ಎಷ್ಟ್ ಕಷ್ಟ ಅಂತ ನಂಗೆ ಗೊತ್ತು. ಆದ್ರೆ ನೀ ಹೀಗ್ ಬೇಜಾರ್ ಮಾಡ್ಕೊಂಡ್ ಕೂತ್ರೆ ನಂಗೆ ನಿಮ್ಮಪ್ಪಂಗೆ ಪ್ರಾಣ ಹೋದಂಗಾಗತ್ತೆ.
ಹೌದು ಪುಟ.
ಏಳ್ ಬಂಗಾರ, ಏಳ್.
ದೇವದಾಸ್, ದೇವದಾಸ್, ಸಾರಿ ಅಂಕಲ್, ನಾನು ದೇವದಾಸ್ ನೋಡ್ಕೊಂಬಂದೆ.
ಹಾ
ಇಲ್ಲಿ ಫ್ಯಾಮಿಲಿ ಡ್ರಾಮಾ ನಡೀತಿದೆ ಅಂತ ಗೊತ್ತಿಲ್ಲ. ಸಾರಿ ಸಾರಿ.
ಏ it's all right, ಇಲ್ಲಿ ಬಾ ಇಲ್ಲಿ.
ಬಾ.
ಯಂಗ್ ಮ್ಯಾನ್, ಇಲ್ಲಿ ನೋಡು, ನಂದಿನಿ ಸ್ವಲ್ಪ ಅಪ್ಸೆಟ್ ಆಗಿದ್ದಾಳೆ, ಅವಳಿಗೆ ಸ್ವಲ್ಪ ಸಮಾಧಾನ ಮಾಡು.
ಹಾ ನಾ
ಅವಳನ್ನ ನೀನಲ್ಲದೆ ಇನ್ಯಾರು ನಗಿಸ್ಬೇಕು?
ಹೌದು
ಹಾಗಾದ್ರೆ ನಾನು ಜೋಕರು ಬಫೂನು ಅಂತ ಕನ್ಫರ್ಮ್ ಆಗೋಯ್ತು.
ಹಾಗಲ್ಲ ಹಾಗಲ್ಲ,
ಅಲ್ಲ, ಯಾವ ವಿಷಯಕ್ಕೆ ಸಮಾಧಾನ ಮಾಡ್ಬೇಕು? ಈ ಹುಡುಗಿರು ಯಾವ್ದಕ್ಕೆ ಯಾವಾಗ ಯಾಕೆ ಬೇಜಾರು ಮಾಡ್ಕೋತಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ ಅಂಕಲ್.
ಕರೆಕ್ಟ್.
ರೀ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಿದ್ದಾಳೆ ಅಂತ ದುಃಖ ಅವಳಿಗೆ. ನೋಡು, ಅವಳನ್ನ ನಗ್ಸಿ ಊಟಕ್ಕೆ ಕರ್ಕೊಂಬ.
ಹಾ
ಹಾ
ನಾನು ಇವಳ ಫ್ರೆಂಡ್ಸ್ ಅನ್ನು ಊಟಕ್ಕೆ ಕರಿತೀನಿ.
ಹಾ
ರೀ, ಜೀವಮಾನ ಎಲ್ಲ ಇದೇ ಆಗೋಯ್ತು.
ತವ್ರ ಮನೆ ಬಗ್ಗೆ ಯಾವ್ದಾದ್ರೂ ದುಃಖದ ಹಾಡು ಹೇಳೇನ್ರಿ? ಸಿಚುಯೇಷನ್ ಸೆಟ್ ಆಗುತ್ತೆ. ಬೇಡ ಬಿಡಿ, ಹಾಡು ಹೇಳಲ್ಲ, ಸಿಂಗಿಂಗ್ ಕ್ಯಾನ್ಸಲ್. ತತ್ತೇರೆ, ಮಧ್ಯದಲ್ಲಿ ಸೀರೆ ಗಲಾಟೆ ಬೇರೆ. ನಾನು ಮಾಡೋ ಕೆಲಸ ಒಂದೊಂದಲ್ಲ ಅಲ್ವೇನ್ರಿ? ಎಲ್ಲಿದ್ದೀರಾ ಬಾಸ್ ನೀವು? ಆ ಯಾರ ಜೊತೆ ಓಡೋಬೇಕು ಅಂತ ಈ ಸೀರೆ ಕಟ್ಟದ್ನೋ ಅವ್ರು ಇನ್ನೊಂದ್ ಎರಡು ದಿನದಲ್ಲಿ ಬೇರೆಯವ್ರ ಜೊತೆ ಮೇನ್ ಡೋರಲ್ಲೇ ಆಚೆ ಹೋಗ್ತಾರೆ. ಈ ಶಾರ್ಟ್ ಕಟ್ ಯಾಕೆ ಹೋಗ್ಬೇಕು ದೇವದಾಸ ನಮ್ಗೆ? ಬಿಚ್ಬಿಡೋಣ.
ಅದನ್ನ ಬಿಚ್ಚಬೇಡಿ,
ಆ
ಅದನ್ನ ಬಿಚ್ಚಬೇಡಿ ಅಂದೆ, ಅದಲ್ಲೇ ಇರ್ಲಿ.
ಅರ್ಥ ಆಗ್ಲಿಲ್ಲ. ಅರ್ಥ ಆಗೋದು ಬೇಡ ಬಿಡಿ. ಲೈಫಲ್ಲಿ ಈ ಲೆವೆಲ್ ಕನ್ಫ್ಯೂಸ್ ಆಗಿದ್ದು ಇದೇ ಫಸ್ಟ್ ಟೈಮ್. ಎಲ್ಲ ನಿಮ್ಮ ಆಶೀರ್ವಾದ.
ತಿಳಿದು ತಿಳಿದು ಇವನು ತನ್ನ ತಾನೇ ಸುಡುತ್ತಿಹನಲ್ಲ, ಒಲುಮೆ ಎಂಬ ಸುಳಿಗೆ ಈಜು ಬರದೆ ಎಳೆದಿಹನಲ್ಲ, ಸಾವಿನಲ್ಲೂ ನಗುವುದ ಬಲ್ಲ ಏನು ಕಳವಳ, ಮುಳುಗುವವನ ಕೂಗು ಚಾಚುವಂತೆ ಮಾಡಿದೆ ಕೈಯ, ಜಾರಿ ಬಿಡುವುದೇ ಹೃದಯ ಏನೋ ತಳಮಳ.
Number one, wonderful, seventy two and half. Number two, seventy seven one four. Number three, eighty one three four. Hey, men are prohibited. ಗಂಡಸರಿಗೆ ಅವಕಾಶವಿಲ್ಲ. Go back, go back. ಹಾ ಹಾ, ಚಪ್ಪಾಳೆ ಜೋರಾಗಿ ತಟ್ಟಿ, ಚಪ್ಪಾಳೆ ಚಪ್ಪಾಳೆ. ಹಾ, ಸೊನ್ನೆ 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 ಬರಿ, ಸೊನ್ನೆ ಸೊನ್ನೆ ಬರಿಯೋ.
ಬಬ್ಲಿ,
ಹ್ಮ್,
ನಿನ್ ಗಂಡಂಗ್ ತುಂಬಾ ಹುಡ್ಗಿರ್ ಕಾಟ ಕಣೆ. ನಿನ್ ಗಂಡನೂ ಏನ್ ಕಮ್ಮಿ ಇಲ್ಲ, ಟೀ ಶರ್ಟ್ ಶಾರ್ಟ್ಸ್ ಹಾಕೊಂಡ್ ಮೆರೀತಾರೆ ನೋಡು.
ಓಕೆ ಓಕೆ, ಎಲ್ರಿಗೂ ಹಂಡ್ರೆಡ್ ಕೊಡ್ತೀನಿ. ಹಂಡ್ರೆಡ್ ಹಂಡ್ರೆಡ್.
ನೋಡಿ ನೋಡಿ ಸಾಕಾಗೋಗಿದೆ. ಅದಕ್ಕೆ ಪರಮ್ವೀರ್ ಚಕ್ರ ಬದಲು ಪರಮ್ವೀರ್ ಛತ್ರಿ ಅಂತ ಹೆಸರಿಟ್ಟಿದೀನಿ.
ಓಕೆ ಓಕೆ ಓಕೆ, ಎಲ್ರಿಗೂ ಹಂಡ್ರೆಡ್ ಕೊಡ್ತೀನಿ. ಹಂಡ್ರೆಡ್ ಹಂಡ್ರೆಡ್. ಓಕೆ, ಬೇಡ, ಹಂಡ್ರೆಡ್ ಟೆನ್ ಹಂಡ್ರೆಡ್ ಟೆನ್ ಕೊಟ್ಟಿದ್ದೀನಿ.
ಹಲೋ
ಇನ್ನೇ ಏ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಹಲೋ, ಊರಿಂದ ಇನ್ನಷ್ಟು ಜನ ಹುಡುಗಿರ್ ಬರ್ತಿದ್ದಾರೆ, ನೀವೇ ಪಿಕಪ್ ಮಾಡ್ತೀರಾ ಪ್ಲೀಸ್?
ಹೌದಾ? Why not? ಯಾಕಂದ್ರೆ ನೀನ್ ಹೇಳಿದ್ಮೇಲೆ ಇಲ್ಲ ಅನ್ನೋಕ್ಕಾಗತ್ತೆ. ಗರ್ಲ್ಸ್ I.
ಈ ಕೋತಿ ಗ್ಯಾಂಗ್ ಜೊತೆ ನಂದಿನಿ ಮದ್ವೆ ಇನ್ವಿಟೇಷನ್ ಹಂಚಕ್ಕೆ ಊರ್ ಸುತ್ತಕ್ ಹೋಗ್ತೀನಿ ಅಂದಿದ್ಲು, ಬೇಗ ಕರ್ಕೊಂಡ್ ಹೋಗು.
ಆ ರೇ, ಇದೇನ್ರಿ ಇದು? ಒಂದ್ಸಲಿ ಅನ್ಯಾಯ ಆದ್ರೂ ಹೋಗ್ಲಿ ಬಿಡಿ ಅನ್ಬೋದು, ಎರಡನೇ ಸಲಿ ಓಕೆ ಅನ್ಬೋದು, ಮೂರನೇ ಸಲ ನನ್ಗೆ ಈ ತರ ಆಗ್ತಾ ಇರೋದು. ದೇವ್ರೇ, ಈ ಗಂಡು ಜನ್ಮ ಸಾಕಪ್ಪ ಸಾಕು.
ಬೇಗ ರೆಡಿಯಾಗಿ.
ನೀವ್ ಹೇಳಿದ್ಮೇಲೆ ರೆಡಿ ಆಗದೆ ಇರಕ್ಕಾಗುತ್ತಾ? ಎಲ್ಲಿಗೆ ಪಯಣ?
ನಿಮ್ಗೆ ಗೊತ್ತಾಗತ್ತೆ. ಕ್ವಿಕ್.
ಲವ್ ದೇವದಾಸ, ಆ ಹುಡುಗಿ ಮತ್ತೆ ಬಂದ್ಬಿಟ್ಟಾಳು, ನೋಡ್ಕೊಳ್ಳೋ ಪುಣ್ಯಾತ್ಮ. ಕ್ಯಾಬ್ರೆ ಡ್ಯಾನ್ಸರ್ ತರ ಆಗೋಯ್ತು ನಮ್ ಲೈಫ್.
You also this car. ಹೋಗೋಣವಾ?
ಹಾ, ನೀವ್ ಹೇಳಿದ್ಮೇಲೆ ಹೋಗದೆ.
ಓಹೋ ಹೋ ಹೋ, ಏನ್ರಿ ಇಷ್ಟೊಂದು ಮದುವೆ ಇನ್ವಿಟೇಷನ್ ಕಾರ್ಡ್ಸು ಯಾರು ಕೊಡ್ತೀರಾ? ಈ ಊರಲ್ಲಿ ಹುಡುಕಿದ್ರೆ ಎರಡೂವರೆ ಮನೆ ಕೂಡ ಇಲ್ಲ ನೆಟ್ಟಿಗೆ.
ಯಾರಿಗೂ ಕೊಡ್ತಾ ಇಲ್ಲ, ಅಲ್ಲಿ ಯಾರು ಕೂತ್ಕೋಬಾರ್ದು ಅಂತ ಇಟ್ಟಿರೋದು.
ಅರ್ಥ ಆಗ್ಲಿಲ್ಲ. ಹ್ಮ್, ಅರ್ಥ ಆಗೋದು ಬೇಡ ಬಿಡಿ. ಅದನ್ನ ಯಾಕೆ ತಗೊಂಡ್ರಿ? ಆ ವಾಚಲ್ಲಿ ಹೆಚ್ಚು ಕಮ್ಮಿ ನನ್ನ ಲೈಫೇ ಇದೆ.
ನಿಮ್ಮೊಬ್ಬರದೇನ ಲೈಫ್ ಇದ್ರಲ್ಲಿರೋದು?
ಹಂಗಂತೀರಾ? ಹ್ಮ್ ಹ್ಮ್ ಇದು ಕೂಡ ಅರ್ಥ ಆಗ್ಲಿಲ್ಲ.
ಎಲ್ಲ ಅರ್ಥ ಆಗತ್ತೆ, ಇಲ್ಲಿ ನಿಲ್ಸಿ, ಅವ್ರು ಹೋಗ್ಲಿ.
ಹ್ಮ್, ನೀವು ಹೇಗೆ ಹೇಳ್ತೀರೋ ಹಾಗೆ. ಮುಂದೆ?
ಇಲ್ಲಿ ಎಡಗಡೆ ತಿರುಗಿಸಿ.
ಓ ಎಸ್, ಆಯ್ತು. ಏಯ್ ಸುಮ್ನಿರೋ, ಮಾತಾಡ್ಬೇಡ, ಹೊಡೆದಾಕ್ಬಿಡ್ತೀನಿ. ನೋಡ್ರಿ, ಹುಡುಗಿ ರೂಟ್ ಚೇಂಜ್ ಮಾಡ್ತಿದ್ದಾಳಲ್ಲ, ಲೂಸ್ ಗೀಸ್ ಆಗಿದ್ದಾಳ ಕೇಳು ಅಂತಿದ್ದಾನೆ.
ಕರೆಕ್ಟ್ ಆಗೇ ಹೇಳಿದಾನೆ, ಗಾಡಿ ಓಡಿಸಿ.
ಹಾ, ನೀವು ಹೇಳೋದ್ ದೊಡ್ಡ, ನಾನು ಓಡ್ಸೋದ್ ದೊಡ್ಡ.
One minute.
ಹಾ ಹ್ಮ್, ಸೈಕಲ್ ಶಾಪ್ ಅವನು ಅವ್ರ ಸೋದ್ರ ಮಾವ ಇರ್ಬೇಕು. ಮದ್ವೆ ಕಾರ್ಡ್ ಕೊಡಕ್ ಹೋಗಿದ್ದಾಳೆ ನಿಮ್ಮ ಅಕ್ಕ, ತಗೋ ನೀನು.
ಹತ್ತಿ.
ಹ್ಮ್ ಹ್ಮ್ ವಾವ್ ವಾವ್. ಮುಂದೆ
ಆ ಜಲಪಾತದ ತುದಿಗೆ ಕರ್ಕೊಂಡು ಹೋಗ್ತೀರಾ?
ಅಲ್ಲಿಗೆ.
ಹ್ಮ್.
ಸುಮ್ಮನಿರ ಸುಮ್ಮನಿರ, ರಾಸ್ಕಲ್, ಮಾತಾಡಬೇಡ ನೀನು.
ಏನಾಯ್ತು?
ಅಲ್ಲ, ಹುಡುಗಿ ದೇವರಾಣೆಗೂ ಲೂಸ್ ಆಗ್ಬಿಟ್ಟಿದ್ದಾಳೆ, ಹುಷಾರು ಅಂತಿದ್ದಾನೆ ಅಲ್ಲಿ.
ನಾನು ಚಿಕ್ಕ ಹುಡುಗಿ ಇದ್ದಾಗಿಂದ ಅಲ್ಲಿ ಹೋಗಿ ನಿಂತ್ಕೋಬೇಕು ಅಂತ ಕನಸು ಕಟ್ಟಿದ್ದೀನಿ. ಈಗ ಕರ್ಕೊಂಡು ಹೋಗ್ತಿರೋ ಇಲ್ವೋ?
ಹ್ಮ್, ನೀವು ಹೇಳಿದ್ ಮಾಡೋದ್ ಬಿಟ್ಟು ಈ ನಡುವೆ ನಾನು ಬೇರೆ ಕೆಲಸನೇ ಮಾಡಿಲ್ಲ ರೀ. ನಡ್ರಿ, ಇದು ಒಂದು ಆಗೋಗ್ಲಿ. ಹ್ಮ್
ಬ್ಯೂಟಿಫುಲ್.
ರೇ ರೇ ರೇ, ಅಲ್ಲಿ ಯಾರ್ರೀ ಇದಾರೆ ಮದ್ವೆ ಕಾರ್ಡ್ ಕೊಡಕ್ಕೆ? ನೀವು ಒಳ್ಳೆ. ಮುಂದಿನ ಕಾರ್ಯಕ್ರಮ
ಮಾತಾಡ್ಬೇಡಿ.
ಹ್ಮ್ ಹ್ಮ್
ಹ್ಮ್ ಈ ವಾಚ್ ಕಟ್ಟಿ ನನ್ನ ಕೈಗೆ. ಕಟ್ತೀರೋ ಇಲ್ವೋ? ಇಷ್ಟೆಲ್ಲ ಆದ್ಮೇಲೆ ನಿಮ್ಮನ್ನ ಇಷ್ಟಪಡದೆ ಇರಕ್ಕಾಗ್ಲಿಲ್ಲ ನನ್ನ ಕೈಯಲ್ಲಿ. ಈ ಕೈ ಯಾವತ್ತೂ ಬಿಡಲ್ಲ ಅಲ್ವಾ?
ಹ್ಮ್
ಮುಂದೆ
ಎಲ್ಲರನ್ನೂ ಒಪ್ಪಿಸ್ತೀನಿ. ಪ್ಯಾಪ್ಯಾ ಡುಮ್ ಡುಮ್.
ಒಪ್ಲಿಲ್ಲ ಅಂದ್ರೆ?
ಸೀರೆ ಕಟ್ಟಿದ್ದೀನಲ್ಲ.